ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, 3 ದಿವಸದಿಂದ ನಾನು ಬ್ಲಾಗೇ ಮಾಡಿಲ್ಲ, ವಿಡಿಯೋನೇ ಹಾಕಿಲ್ಲ. ಬನ್ನಿ, ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 9 ಗಂಟೆ ಆಗಿದೆ ಇವಾಗ ಟೈಮ್. ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡ್ತೀನಿ. ಇವಾಗ ಏನಕ್ಕೆ ಮ್ಯೂಟ್ ಇಲ್ಲಿ ಸೌಂಡ್ ಬರ್ತಾಯಿದೆ, ಕಾಪಿರೈಟ್ ಅಂತ ಬೀಳುತ್ತೆ, ಅದಕ್ಕೋಸ್ಕರ ಮ್ಯೂಟ್. ನಾನು ಏನು ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವಾಗ ಅಡುಗೆ ಏನು ಮಾಡೋದು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು 4-5 ದಿವಸ ಬ್ಲಾಗ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ, ಆದರೆ ಕಾಪಿರೈಟ್ ಅಂತ ಬರುತ್ತೆ ಅಲ್ಲ, ಅದಕ್ಕೋಸ್ಕರ ವಾಯ್ಸ್ ರೆಕಾರ್ಡು. ಬನ್ನಿ, ಇವಾಗ ಅಡುಗೆ ಮಾಡೋಣ. ಬನ್ನಿ ಸ್ನೇಹಿತರೆ, ಇವಾಗ ನೋಡಿ, ಇದು ಗೊತ್ತಿರ್ಬೋದು ಕೆಲವೊಬ್ಬರಿಗೆ, ಏನಂತ ಗೊತ್ತಾಯ್ತಾ ನಿಮಗೆ? ಅವರಿಗೆ ಬೀಜ ನೋಡಿ, ಅವರಿಕಾಯಿ ಇವು. ಇದ್ರ ಪಲ್ಯ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವಾಗ ಕಟ್ ಮಾಡಿ ಇಟ್ಟಿದ್ದೀನಲ್ಲ ನೋಡಿ, ಈ ಥರ ಕಟ್ ಮಾಡಿ ಇಡಬೇಕು. ಏನಕ್ಕಂದರೆ ಚೆನ್ನಾಗಿದೆ, ಚೆನ್ನಾಗಂದರೆ ಬಲ್ತಿಲ್ಲ, ಎಡಿ ಚೆನ್ನಾಗಿದೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ಇವಾಗ ಬನ್ನಿ, ಕಡಾಯಿಯಲ್ಲಿ ಆಲ್ರೆಡಿ ನಾನೆಲ್ಲ ಸೇರಿಸಿದ್ದೀನಿ. ಇದರಲ್ಲಿ ಏನೇನು ಸೇರಿಸಿದ್ದೀನಿ ಅಂದರೆ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ, ಟೊಮೊಟೊ, ಈರುಳ್ಳಿ, ಜಾಸ್ತಿನೇ ಹಸಿಮೆಣಸಿನಕಾಯಿ ಸೇರಿಸಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಇವಾಗ ಬಗರಲ್ಲೇ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಕೂಡ ಆಗುತ್ತೆ. ಎಲ್ಲ ಟೊಮೊಟೊದಲ್ಲಿ ಎಲ್ಲ ಚೆನ್ನಾಗಿ ಉಪ್ಪು ಸೇರುತ್ತೆ. ಅದಕ್ಕೋಸ್ಕರ ನಾನು ಟೊಮೊಟೊ ಮತ್ತು ಟೊಮೊಟೊ ಜಲ್ದಿ ಕೂಡ ಬೇಯುತ್ತೆ, ಅದಕ್ಕೋಸ್ಕರ ನಾನು ಟೊಮೊಟೊ ಆ್ಯಡ್ ಮಾಡ್ಕೋತೀನಿ ಯಾವಾಗಲೂ. ಚೆನ್ನಾಗಿದು ಫ್ರೈ ಆಗಿ ಚೆನ್ನಾಗಿ ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಆಲ್ರೆಡಿ ಸ್ವಲ್ಪ ಆಗಿದೆ ಫ್ರೈ, ಇನ್ನೊಂದು ಸ್ವಲ್ಪ ಸ್ವಲ್ಪ ತಿರುಗಿಸ್ಬಿಡೋಣ. ಭಾಳ ಅಂದ್ರೆ ಭಾಳ ಸೂಪರ್ ಇರುತ್ತೆ ಫ್ರೆಂಡ್ಸ್. ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಜಾಸ್ತಿ ವಾಟ್ರ್ ಕೂಡ ಸೇರಿಸ್ಬಾರ್ದು, ಅಷ್ಟೇ ಮೀಡಿಯಮ್ ಮಾಡಿಕೊಂಡ್ರೆ ಭಾಳ ಸೂಪರ್ ಇರುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡಿದ್ದೀನಲ್ಲ, ಫ್ರೈ ಚೆನ್ನಾಗಿ ಆಗ್ತಾಯಿದೆ. ಕೆಲವೊಬ್ಬರು ಭಾಳ ಥರ ಅಂದರೆ ವೆರೈಟಿ ವೆರೈಟಿ ಮಾಡ್ತಾರೆ, ಆದರೆ ನಾನು ಮಾಡೋದು ಇದೇ ಥರ ನೋಡಿ, ಸಿಂಪಲ್ಲು. ನೋಡಿ, ಇವಾಗ ಆಲ್ರೆಡಿ ಫ್ರೈ ಆಗ್ತಾಯಿದೆ. ಇವಾಗ ಪಲ್ಯದ ಅವರೆಕಾಯಿ ಸೇರಿಸ್ಬಿಡೋಣ. ಇವಾಗ ಫ್ರೈ ಆಗಿದೆ ಅಲ್ವಾ. ನಾನು ಮ್ಯೂಟ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಫುಲ್ ಸೌಂಡ್ ಬರುತ್ತೆ ಫ್ರೆಂಡ್ಸ್ ಈ ಕಡೆ, ಏನು ಮಾಡೋದು ಹೇಳಿ, ಯಾರಿಗೂ ಅನ್ಲಿಕ್ಕೆ ಬರಲ್ಲ. ಚೆನ್ನಾಗಿ ತಿರುಗಿಸ್ಬಿಡೋಣ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಡೋಣ ಫ್ರೆಂಡ್ಸ್. ಇವಾಗ
Dripping like gold. You got me so wild. Dripping like gold. I'm a queen, I'm a queen, I'm a queen. Dripping like gold. You got me so wild. I'm out of control. I'm a queen, I'm a queen, I'm a queen. Dripping like gold.
ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟಿದ್ದೆ. ಮುಚ್ಚಳ 5 ನಿಮಿಷ ಆದಮೇಲೆ ಮುಚ್ಚಳ ತೆಗೆದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಂದಿರೋದು. ಬನ್ನಿ ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಏನೇನು ಬೇಕು ನಮ್ಗೆ ಅದು ಸೇರಿಸ್ಬಿಡೋಣ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇವಾಗ ಟರ್ಮರಿ ಮತ್ತು ಚಿಲ್ಲಿ ಪೌಡರ್ಸ್ ಆ್ಯಡ್ ಮಾಡ್ಕೋತೀನಿ. ಇವಾಗ ಕರೆಕ್ಟ್ ಅಷ್ಟು ಬೆಂದಿಲ್ಲ ಮತ್ತು ಅಷ್ಟು ಗಟ್ಟಿ ಕೂಡ ಇಲ್ಲ, ಅಷ್ಟು ಮೆತ್ತ ಕೂಡ ಇಲ್ಲ. ಇದೇ ಟೈಮಲ್ಲಿ ಟರ್ಮರಿ ಮತ್ತು ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡ್ರೆ ಸೂಪರ್ ಇರುತ್ತೆ. ಇವಾಗ ಚೆನ್ನಾಗಿ ಎರಡು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್. ಇದರಲ್ಲಿ ಚಿಲ್ಲಿ ಪೌಡ್ರ್ ಸ್ಮೆಲ್ ಬರುತ್ತೆ, ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಸೂಪರ್ ಟೇಸ್ಟ್ ಆಗುತ್ತೆ. ಒಂದು ಸಲ ಫಾಲೋ ಮಾಡಿ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್ ಇವಾಗೂ ಕೂಡ. ಇವಾಗ ನೋಡಿ 5 ನಿಮಿಷ ಆಯ್ತು. ಇವಾಗ ಈ ಥರ ಚೆನ್ನಾಗಿ 5 ನಿಮಿಷ ಮುಚ್ಚಳ ಮುಚ್ಚಿ ತೆಗೆದಾದ್ಮೇಲೆ ಕೂಡ ಇದೇ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇವಾಗ ಏನು ಪುಡಿ ಅಂತ ಕಾಣಿಸ್ತಿರ್ಬೋದು ನಿಮಗೆ ನೋಡಿ. ಇವಾಗ ಪಕ್ಕಕ್ಕೆ ತೆಗೆದಿಟ್ಟು ತೋರಿಸ್ತಾ ಇದ್ದೀನಿ. ಶೇಂಗಾ ಪುಡಿ ಫ್ರೆಂಡ್ಸ್, ಇದು ಶೇಂಗಾ ಪುಡಿ ಕೂಡ ಸೇರಿಸ್ಕೋಬೇಕು. ಟೇಸ್ಟು ಸೂಪರ್ ಇರುತ್ತೆ. ಕೆಲವೊಬ್ಬರು ಬೇರೆ ಥರನೇ ಸೇರಿಸ್ಕೋತಾರೆ, ಒಬ್ಬರು ಬೇರೆ ಪುಡಿನೇ ಸೇರಿಸ್ಕೋತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ಶೇಂಗಾ ಪುಡಿ ನೋಡಿ, ಬೇರೆ ಏನೂ ಅಲ್ಲ, ಶೇಂಗಾ ಪುಡಿ. ರುಚಿಗೆ ಸೂಪರ್, ಈ ರುಚಿಗೆ ಈ ತರಕಾರಿಗೆ ಸೂಪರ್ ಕಾಂಬಿನೇಷನ್ ಕೊಡುತ್ತೆ ಇದೆ ನೋಡಿ. ಚೆನ್ನಾಗಿ ಮ್ಯಾಶ್ ಆದ ಮಾಡಬೇಕು ಇದೇ ಥರ. ಸೂಪರ್ ಅಂದರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೋತೀನಿ. ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ವಾಟ್ರ್ ಸೇರಿಸ್ಕೋಬೇಕು. ಇವಾಗ ಜಾಸ್ತಿ ಸೇರಿಸ್ಕೋಬಾರ್ದು, ಸಾಂಬಾರು ಇರುತ್ತೆ ಅಲ್ವಾ, ಜಾಸ್ತಿ ಸೇರಿಸ್ಕೊಂಡ್ರೆ ಅಷ್ಟು ಟೇಸ್ಟ್ ಆಗಲ್ಲ ಇದು. ಮೀಡಿಯಮೇ ಸೇರಿಸ್ಕೋಬೇಕು ವಾಟ್ರು. ಅಷ್ಟು ನೀರು ನೀರು ಥರ ಮಾಡಿದ್ರೆ ಇದು ಅಸಲು ಟೇಸ್ಟೇ ಆಗಲ್ಲ. ಹೇಳಬೇಕಂದ್ರೆ ಸ್ವಲ್ಪ ಮೀಡಿಯಮ್ ಇರಬೇಕಷ್ಟೇ, ಸೂಪರ್ ಇರುತ್ತೆ. ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು 5ರಿಂದ 10 ನಿಮಿಷ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕುದಿಬೇಕಲ್ವ ಇದು, ನೋಡಿ ಮುಚ್ಚಳ ಮುಚ್ಚಿಬಿಡ್ತೀನಿ ಇವಾಗ. ನೋಡಿ ಇವಾಗ ಮುಚ್ಚಳ ಮುಚ್ಚಿಬಿಟ್ಟಾದಮೇಲೆ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಸೂಪರಾಗಿ ಎಣ್ಣೆ ತೇಲಿ ಬಂದಿದೆ ನೋಡಿ.
Super, wow. Correct ಟೈಮಿಗೆ ನಾನು ಮುಚ್ಚಳ ತೆಗೆದಿಟ್ಟಿದ್ದೀನಿ. ನಾನು ಬುಡ ಕೂಡೋ ಟೈಮಲ್ಲಿ ನಾನು ತೆಗೆದಿಕ್ಕಿದ್ದೀನಿ. ಇವಾಗ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಚಪಾತಿ ಗರಂ ಗರಂ ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ ನಾನು. ಕರೆಕ್ಟ್ ಅದಕ್ಕೆ ಬಂದುಬಿಟ್ಟಿದೆ, ಕರೆಕ್ಟ್ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ತೇಲ್ತಾ ಇದೆ ನೋಡಿ. ಸೂಪರ್ ಸೂಪರ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಕೋತೀನಿ. ಇವಾಗ ಚಪಾತಿ ಮಾಡಬೇಕು. ಇವಾಗ ಚಪಾತಿ ಮಾಡಿ ಹಿಟ್ಟು ನಾದಿಕ್ಕಿದ್ದೀನಿ, ನಿಮಗೆ ತೋರಿಸ್ತೀನಿ ಇವಾಗ ನೋಡಿ. ಒಂದು 10 ಚಪಾತಿ ಆಗ್ತವೆ. ಚಪಾತಿ ಮಾಡಿದ್ಮೇಲೆ ಶೇರ್ ಮಾಡ್ತೀನಿ ನೋಡಿ. ನೋಡಿ ಇಷ್ಟು ಚಪಾತಿ ಆಗಿದೆ ನೋಡಿ ಫ್ರೆಂಡ್ಸ್. ಗರಂ ಗರಂ ಹೊಗೆ ಬರ್ತಾ ಇರೋದು ಕಾಣಿಸ್ತಿರ್ಬೋದು ನಿಮಗೆ. ಜಸ್ಟ್ ಇವಾಗಲೇ ಮಾಡಿಬಿಟ್ಟು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇಷ್ಟು ನನ್ನ ವಿಡಿಯೋ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಫ್ರೆಂಡ್ಸ್. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಕಡೆಯಿಂದ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.